ಮಗ, ಈ ಆಡ ನಮ್ಮ ಅಪ್ಪ ಬರೀ ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ಟವನಲ್ಲ.
ಏನ ಯಾವ ಕಳ್ಳನ್ ಕೊಟ್ರು ಹತ್ತು ಸಾವಿರ ಕೊಡ್ತಾರಲ್ಲ ಮರಯ್ಯ.
ಹೌದಾ? ನಿನ್ಗೆ ಯಾರು ಪರಿಚಯ ಇದ್ದಾರೆ ಮಗ?
ಯಾರು?
ಕಳ್ರು.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೆ.
ಅಣ್ಣ, ಮಟನ್ ಬಿರಿಯಾನಿ ಮಾಡ್ತೀನಿ, ತಿಂತೀಯಾ?
ಹಾ, ಮಟನ್ ಬಿರಿಯಾನಿನಾ? ತಿಂತೀನಿ.
ಸರಿ, ಹಂಗಾದ್ರೆ ಎರಡು ಕೆಜಿ ಮಟನ್ ತಂದ್ಬಿಡು ಬೇಗ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್. ನಾನು
ಅಣ್ಣ, ಮಟನ್ ಬಿರಿಯಾನಿ ಮಾಡ್ತೀನಿ, ತಿಂತೀಯಾ?
ಹಾ, ಮಟನ್ ಬಿರಿಯಾನಿನಾ? ತಿಂತೀನಿ.
ಸರಿ, ಹಂಗಾದ್ರೆ ಎರಡು ಕೆಜಿ ಮಟನ್ ತಂದ್ಬಿಡು ಬೇಗ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್. ನಾನು.
ಹಲೋ, ಯಾರು ಹೇಳಿ?
ಹಲೋ ಸರ್, ಮೊದಲನೇದಾಗಿ ನಿಮಗೆ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾವ ಬಡ್ಡಿ ಇದೆ ಹೇಳ್ಬೇಡಿ ಅಂತ ಹೇಳ್ದನು, ಹೇಳಿ ಪರವಾಗಿಲ್ಲ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ಮಗ, ನೂರು ರೂಪಾಯಿ ಸಿಕ್ತು ಬರ್ಬೇಕಾದ್ರೆ ಒರಿಜಿನಲ್ ಡೂಪ್ಲಿಕೇಟ್ ನೋಡ್ಲಾ?
ಮಗ, ಒರಿಜಿನಲ್ಲೇ. ಮಗ, ಒಂದು ಇಪ್ಪತ್ತು ರೂಪಾಯಿ ಫೋನ್ ಪೇ ಮಾಡ್ಲಾ? ಹೊಟ್ಟೆ ಸಿತ್ತದ, ಒಂದು ಪಪ್ಸ್ ತಿಂತೀನಿ.
ಏ ಅಷ್ಟೇ ತಾನೇ, ತಿನ್ಬಿಟ್ಟು ಫೋನ್ ಮಾಡ್ಲಾ, ಹಾಕೊಡ್ತೀನಿ.
The number you are calling is currently switched off.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇದ್ಯಾಕ್ಲ ಮೌನ ಹಿಂಗ್ ರಕ್ತ ಬತ್ತದೆ, ಏನಾಯ್ತ್ಲಾ?
ಅಯ್ಯೋ ಮಗ, ಅಲ್ಲಿ ನಾಲ್ಕು ಜನ ಹೆಂಗೋಸಿದ್ರು ಮಗ, ಚೆನ್ನಾಗಿದ್ರ ಆಂಟಿ ಅಂದೆ ಮಗ. ಆಂಟಿ ಅಂದ್ಯಾ ಅಂದ್ಬಿಟ್ಟು ಹಿಡ್ಕೊಂಡು ನಾಯಿ ಹೊಡೆದಂಗೆ ಹೊಡೆದೋಗ್ಬಿಟ್ರು ಕಲೋ.
ಹಾ, ಬರೀ ಆಂಟಿ ಅಂದದ್ಕೆ ಹಿಂಗ್ ಹೊಡಿದ್ರೆ?
ಲೋ, ಬರೀ ಆಂಟಿ ಅಂದಕ್ಕೆ ಹೊಡಿಲಿಲ್ಲ, ಚೆನ್ನಾಗಿದ್ದೀರಾ ಆಂಟಿ ಅಂದ್ಬಿಟ್ಟು ಕಣ್ಣು ನೋಡುವನ, ಅದಕ್ಕೆ ಹೊಡೆದು ಕಳ್ಸಿರೋಕೆ ನಡಿ.
ಸರಿಯಾಗಿ ಹೊಡೆದವ್ರೆ ಬಡ್ಡಿ ಐತೆ ನಿನ್ಗೆ, ಅದಕ್ಕೆ ಹೋಗು, ಸರಿಯಾಗಿ ಶಾಸ್ತಿ ಮಾಡವ್ರೆಕಂತ. ಹೆಂಗೋಯ್ತದ ನೋಡು ಮಳ್ಳೋದಂಗೆ.
ಹೆಂಗ್ರೋ ಯಾವಾಗ ನೋಡಿದ್ರು ಬೇಕರಿ ಇರ್ತಲ್ಲ, ನಿಂಗೆ ಮಾಡಕ್ಕೇನು ಕೆಲಸ ಇಲ್ವಾ?
ಏಯ್, ಬೇಕ್ರಿ ಓನರೇ ನಾನು ಕಣ.
ಓನರ್ ನೀನಾದ್ರೆ ಕೆಲಸ ಮಾಡಬಾರ್ದು ಅಂತ ರೂಲ್ಸ್ ಆಯ್ತಾ?
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ.
ಅದೇ ಅಂದ್ರಿ ಕಣ್ಣು ಹಂಗೆ ಮುಚ್ಕೊಂಡು ನೋಡ್ತಾ ಇದ್ದೀರಲ್ಲ.
ಏ ಅದೇನೋ ಮೊಬೈಲಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಕಣ್ಣು ಮುಚ್ಕ ನೋಡಿ ಅದೇನೋ ಕಾಣ್ತದೆ ಅಂದ್ರು, ಅದಕ್ಕೆ ನೋಡ್ತಾ ಇದ್ದೀನಿ ಕಣೆ. ಹಿಂಗೆ ನಿನ್ನೆ ಹೇಳ್ಬಿಟ್ಟು ಬಟ್ಟೆ ಅಂಗಡಿ ಕರ್ಕೊಂಡು ಹೋದೆ, ನನ್ನ ಹತ್ರ ಇರೋದು ಐದು ಸಾವಿರ ರೂಪಾಯಿ ನುಣ್ಣು ಖಾಲಿ ಮಾಡಿಸ್ಬಿಟ್ಟೆ. ಇವತ್ತೆಲ್ಲೂ ಕರ್ಕೊಂಡು ಹೋದ್ರು ನನ್ನ ಹತ್ರ ಒಂದ್ ರೂಪಾಯಿನೂ ಕಾಸಿಲ್ಲ. ಅಣ್ಣ,
ಬ್ಯಾಟ್ರಿ ಹೋಗೈತೆ, ಪಿನ್ ಹೋಗೈತೆ, ರೆಡಿ ಮಾಡೋಕೆ ಆರುನೂರು ರೂಪಾಯಿ ಆಗುತ್ತೆ.
ಅಣ್ಣ, ನಾನು ಅದ್ರ ಚಾರ್ಜರ್ ಇದ್ದದ ಅಂತ ಕೇಳೋಕ್ ಬಂದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏನಣ್ಣ, ಮೊಬೈಲು ದುಡ್ಡು ಇಟ್ಕೊಂಡು ಏನು ಮಾಡ್ತಾ ಇದೀಯಾ?
ಗಾಂಧಿ ತಾತ ಸತ್ತೋಗಿ ತುಂಬ ದಿನ ಆಯ್ತಲ್ಲ, ಈ ಲೋಟಲ್ಲಿರೋ ನಂಬರ್ನ ಯಾರು ಯೂಸ್ ಮಾಡ್ತಾ ಇದ್ದಾರೋ ಅಂತ ಚೆಕ್ ಮಾಡ್ತಾವನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.